Hello friends, welcome back to ASHA'S Creativity. ಇಲ್ಲಿ ನಾನು 0.75 mm crochet ತೊಗೊಂಡಿದ್ದೀನಿ, ಹಾಗೆ 8 ಎಳೆ ದಾರ ತೊಗೊಂಡಿದ್ದೀನಿ. ದಾರಾನ ಮೊದಲು ಬಟ್ಟೆಗೆ ಲಾಕ್ ಮಾಡ್ತಾ ಇದ್ದೀನಿ. ಲಾಕ್ ಆದಮೇಲೆ ನಾನು ಇಲ್ಲಿ ಒಂದು 4 ಚೈನ್ ಹಾಕ್ತಾ ಇದ್ದೀನಿ. ನಿಮಗೆ ಇದು 6 ಎಳೆ ದಾರ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ಅಂತಂದರೆ ನನ್ನದೊಂದು ವೀಡಿಯೋ ಇದೆ, ಅದನ್ನು ನೋಡ್ಕೊಂಡು ನೀವು ಕಲ್ತ್ಕೋಬೋದು. ಈ 4 ಚೈನ್ ಆದಮೇಲೆ ನಾನೀಗ ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಲಾಕ್ ಆದಮೇಲೆ ಈಗ ನಾನು ಇಲ್ಲಿ ಡೈರೆಕ್ಟಾಗಿ ಟ್ರಿಪಲ್ ಕ್ರೋಶೆ ಹಾಕ್ತೀನಿ ಬಟ್ಟೆಗೆ. ಅದು ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಕೊಂಡು ಹಾಕಬೇಕಾಗತ್ತೆ. ನೋಡಿ, ಈ ಥರ ಟ್ರಿಪಲ್ ಕ್ರೋಶೆ ನಿಮ್ಗೆ ಆಗಲೇ ಗೊತ್ತೇ ಇದೆ ಅಂತ ಅನಿಸುತ್ತೆ. ನೋಡಿ, ಈ ಥರ ಟ್ರಿಪಲ್ ಕ್ರೋಶೆ ಹಾಕ್ತಾಯಿದ್ದೀನಿ. ಡಬಲ್ ಕ್ರೋಶೆನೂ ಹಾಕ್ಬೋದು, ಬಟ್ ಈ ಡಿಸೈನ್ಗೆ ಟ್ರಿಪಲ್ ಕ್ರೋಶೆನೇ ಹಾಕೋಬೇಕು. ನೋಡಿ, ಈ ಥರ ಟ್ರಿಪಲ್ ಕ್ರೋಶೆ ಹಾಕೊಳ್ಳೋದಾದಮೇಲೆ ನಾನು ಇಲ್ಲಿ ಒಂದು 3 ಚೈನ್ ಹಾಕೋತಾ ಇದ್ದೀನಿ. ನೋಡಿ, ಇದು ಎರಡಾಯಿತು, 3 ಚೈನ್ ಆಯಿತು. ಈಗ 3 ಚೈನ್ ಆದಮೇಲೆ ಈ ಟ್ರಿಪಲ್ ಕ್ರೋಶೆಗೆ ನಾನು 8 ಸಲ ಡಬಲ್ ಕ್ರೋಶೆ ಹಾಕ್ತಾ ಹೋಗ್ತೀನಿ. ಈ ಚೈನು ಫಸ್ಟ್ಗೆ ಏನು ಚೈನ್ ಹಾಕಿರ್ತೀವಲ್ವ, ಅದನ್ನು ಒಂದು ಡಬಲ್ ಕ್ರೋಶೆ ಅಂತ ಕನ್ಸಿಡರ್ ಮಾಡಿ ಕಂಬ ಅಂತಲೂ ಹೇಳ್ತೀವಿ. ಒಂದು 8 ಆಗೋಷ್ಟು ಹಾಕಬೇಕು, ಅಥವಾ ನಿಮ್ಮದು ಟ್ರಿಪಲ್ ಕ್ರೋಶೆ ಕಂಪ್ಲೀಟ್ ಆಗೋವರೆಗೂ, ಕಂಪ್ಲೀಟಾಗಿ ಫಿಲ್ ಆಗಬೇಕು ಅಲ್ಲಿವರೆಗೂ ನೀವು ಈ ಥರ ಡಬಲ್ ಕ್ರೋಶೆ ಹಾಕ್ತಾ ಹೋಗಬೇಕು. ಡಬಲ್ ಕ್ರೋಶೆ ಇದು ಸಿಂಪಲ್ ಆಗಿದೆ ಅಂತ ನಾನು ಇಲ್ಲಿ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಡಬಲ್ ಕ್ರೋಶೆ ಎಲ್ರಿಗೂ ಗೊತ್ತೇ ಇದೆ. ಸೊ ನೋಡಿ, ಈ ಥರ ಕಂಪ್ಲೀಟ್ ಅದು ಟ್ರಿಪಲ್ ಕ್ರೋಶೆ ಸ್ಟಾರ್ಟಿಂಗ್ ಏನು ಹಾಕಿರ್ತೀವಲ್ವ ಅದು ಕಂಪ್ಲೀಟ್ ಆಗೋವರೆಗೂ ಈ ಥರ ಡಬಲ್ ಕ್ರೋಶೆಯಿಂದ ಫಿಲ್ ಮಾಡ್ಕೋಬೇಕು. ಇದೊಂಥರ ಸ್ಲ್ಯಾಂಟೆಡ್ ಆರ್ಚ್ ಬರುತ್ತೆ. ಡಬಲ್ ಕ್ರೋಶೆ ಕಂಪ್ಲೀಟ್ ಆದಮೇಲೆ ಈಗ ನಾನು ಇಲ್ಲಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇದನ್ನ ಮೊದಲು ಲಾಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಳ್ಳೋದಾದಮೇಲೆ ನಾನು ಈಗ ಚೈನ್ಸ್ ಹಾಕ್ತೀನಿ. ನೋಡಿ, ಒಂದು 8 ಚೈನ್ಸ್ ಹಾಕ್ತೀನಿ. 8 ಚೈನ್ ಹಾಕೋದು ಅಥವಾ ನಾವು ಏನು ಡಬಲ್ ಕ್ರೋಶೆಯಿಂದ ಫಿಲ್ ಮಾಡಿರ್ತೀವ ಸ್ಲ್ಯಾಂಟೆಡ್ ಆರ್ಚು, ಅದ್ರದ್ದು ಇನ್ನೊಂದು ಎಡ್ಜ್ವರೆಗೂ ಎಷ್ಟು ಡಿಸ್ಟೆನ್ಸ್ಗೆ ಎಷ್ಟು ಚೈನ್ ಬೇಕೋ ಅಷ್ಟನ್ನು ಹಾಕೋಬೇಕು. ನನಗೆ ಇಲ್ಲಿ 8 ಮಾತ್ರ ಸಾಕು ಅಂತ 8 ಹಾಕೋತಾ ಇದ್ದೀನಿ. ನೀವು ಅತಿ ಕಮ್ಮಿ ಹಾಕಿದ್ರೂ ಅದು ಡಿಸೈನ್ ಚೆನ್ನಾಗಿ ಬರಲ್ಲ. ನೋಡಿ, ಫಸ್ಟ್ಗೆ ಏನು ಚೈನ್ ಹಾಕಿರ್ತೀವಲ್ವ ಅಲ್ಲಿಗೆ 3 ಚೈನ್ ಹಾಕಿರ್ತೀವಲ್ವ ಅಲ್ಲಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಆದಮೇಲೆ ಈಗ ನಾನು ಮತ್ತೆ 2 ಚೈನ್ ಹಾಕೋತೀನಿ. 2 ಚೈನ್ ಆದಮೇಲೆ ನಾನು ಮತ್ತೆ 2 ಸಲ ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ಈ ಚೈನ್ ಏನು 2 ಚೈನ್ ಹಾಕಿರ್ತೀವಲ್ವ ಅದನ್ನು ಒಂದು ಡಬಲ್ ಕ್ರೋಶೆ ಅಂತ ಕನ್ಸಿಡರ್ ಮಾಡಿ ಸೊ ಇನ್ನೆರಡು ಡಬಲ್ ಕ್ರೋಶೆ ಹಾಕ್ತಿದ್ದೀನಿ. ಒಟ್ಟಿನಲ್ಲಿ 3 ಡಬಲ್ ಕ್ರೋಶೆ ಹಾಕ್ದಂಗೆ. ಇದಾದಮೇಲೆ ಈಗ ಒಂದು ಸಲ ಲಾಕ್ ಮಾಡ್ತಾಯಿದ್ದೀನಿ. ಇದು ಒಂದು ಪೆಟಲ್ ಥರ ಫಾರ್ಮ್ ಆಗುತ್ತೆ. ನಾನು ನೆಕ್ಸ್ಟು ಮತ್ತೆ 3 ಡಬಲ್ ಕ್ರೋಶೆ ಹಾಕ್ಕೊಂಡು ಮತ್ತೆ ಲಾಕ್ ಮಾಡ್ತೀನಿ. ಈ ಪ್ಯಾಟರ್ನ್ ಇದರಲ್ಲಿ 3 ಸಲ ಬರುತ್ತೆ. ಅಥವಾ ನಿಮ್ಮದು ಡಿಸೈನ್ ಸ್ವಲ್ಪ ದೊಡ್ಡದಾಗಿದ್ದರೆ 4 ಸಲ ಬೇಕಿದ್ದರೂ ಬರ್ಬೋದು. ನಾನು ಇಲ್ಲಿ 8 ಎಳೆ ದಾರ ತೊಗೊಂಡಿರೋದ್ರಿಂದ ಸ್ವಲ್ಪ ಡಿಸೈನ್ ತಿಕ್ಕಾಗಿ ಬರುತ್ತೆ. ಸೊ 3 ಪೆಟಲ್ಸ್ ಬರೋ ಥರ ಮಾತ್ರ ಹಾಕ್ತಾಯಿದ್ದೀನಿ. ಎರಡನೇ ಪೆಟಲಲ್ಲೂ 3 ಸಲ ಡಬಲ್ ಕ್ರೋಶೆ ಕಂಪ್ಲೀಟ್ ಆಯಿತು. ಈಗ ನಾನು ಮತ್ತೆ ಲಾಕ್ ಮಾಡ್ತಾಯಿದ್ದೀನಿ.
ನೋಡಿ, ಈ ಥರ ಲಾಕ್ ಮಾಡಿ ಮತ್ತೆ 3 ಸಲ ಡಬಲ್ ಕ್ರೋಶೆ ಹಾಕೋಬೇಕು. ನೋಡಿ, ಈ ಥರ ಸ್ವಲ್ಪ ಎಳೆ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಈಸಿಯಾಗಿ ಹಾಕೋದು ಕಲಿಬೋದು. ತುಂಬ ಚೆನ್ನಾಗಿದೆ ಈ ಡಿಸೈನು. ಇದರಲ್ಲಿ ಒಂದು ಈ ಪ್ಯಾಟರ್ನು ಮತ್ತು ಒಂದು ಕುಚ್ಚು ಬರೋ ಥರ ಹಾಕಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಈಗ. ನೋಡಿ, ಈ ಥರ ಈ ಮೂರನೇ ಪೆಟಲ್ಗೂ ಮೂರನೇ ಡಬಲ್ ಕ್ರೋಶೆ ಹಾಕ್ತಾಯಿದ್ದೀನಿ. ಮೂರು ಮೂರು ಮಾತ್ರ ಹಾಕೋಬೇಕು ಈ ಡಿಸೈನ್ಗೆ. ನೋಡಿ, ಈ ಮೂರನೇದ್ದು ಡಬಲ್ ಕ್ರೋಶೆ ಆಯಿತು. ಈ ಡಬಲ್ ಕ್ರೋಶೆ ಆದಮೇಲೆ ನಾನು ಅದು ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ದಾರ ಕೂಡ ಖಾಲಿ ಆಯಿತು. ಸೊ ನಾನು ಇಷ್ಟೇ ಡಿಸೈನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಆಮೇಲೆ ನಿಮ್ಗೆ ಈ ಥರ ಡಿಸೈನ್ ಹಾಕೋವಾಗ ದಾರ ಮಧ್ಯದಲ್ಲೇ ಖಾಲಿ ಆದರೆ ಏನು ಮಾಡಬೇಕು ಅಂತಲೂ ಒಂದು ಡಿಸೈನ್ ಒಂದು ವಿಡಿಯೋ ಹಾಕಿದ್ದೀನಿ. ನೀವು ಅದು ಆ ವಿಡಿಯೋ ನೋಡಿದರೆ ನೀಟಾಗಿ ನೆಕ್ಸ್ಟ್ ದಾರನ ಅಟ್ಯಾಚ್ ಮಾಡ್ಕೋಬೋದು. ನೋಡಿ, ಇದು ಲಾಕ್ ಆಯಿತು. ಲಾಕ್ ಆದಮೇಲೂ ನಾನು ಮತ್ತೆ 5 ಚೈನ್ ಹಾಕಿ ಕಂಟಿನ್ಯೂ ಮಾಡಬೇಕಿತ್ತು, ಬಟ್ ದಾರ ಖಾಲಿ ಆಯಿತು. ಸೊ ಈ ಡಿಸೈನ್ ನಿಮ್ಗೆ ಅರ್ಥ ಆಯ್ತಲ್ವಾ? ಸೊ ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.